ಹಲೋ, ನಮಸ್ಕಾರ. Nanda Bagi ಚಾನಲ್ಗೆ ಸ್ವಾಗತ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಈ ಒಂದು ವಿಶ್ ವಿಡಿಯೋ ವಿಶೇಷವಾಗಿತ್ತಿ, ಯಾಕಂತಂದ್ರೆ ಇದು U P S C ಪಾಸಾದಂತಹ ಕುರಿಗಾಯಿ ಬೀರಪ್ಪನ ಬ ಬಗ್ಗೆ ಬರೆದಂತಹ ಚುಟುಕುಗಳ ವಿಡಿಯೋ ಇದಾಗೈತಿ. U P S C ಪಾಸಾದ ಕುರಿಗಾಯಿ ಯುವಕ bheerappadone ಎಂಬ ಯುವಕ. U P S C ಪಾಸಾದ ಕುರಿಗಾಯಿ ಯುವಕ bheerappadone ಎಂಬ ಯುವಕ. ಮಹಾರಾಷ್ಟ್ರದ ಕಾಗಲ್ ತಾಲೂಕಿನ ಯಮಗೆಯ ಯುವಕ, ಮರಾಠಿ ಕನ್ನಡ ಮಾತನಾಡುವ ಯುವಕ. ಮಹಾರಾಷ್ಟ್ರದ ಕಾಗಲ್ ತಾಲೂಕಿನ ಯಮಗೆಯ ಯುವಕ, ಮರಾಠಿ ಕನ್ನಡ ಮಾತನಾಡುವ ಯುವಕ. ಕಾಡು ಮೇಡು ಅಲೆದು ಕುರಿ ಮೇಯಿಸುವ ಕುರಿಗಾಯಿಯ ಪುತ್ರ. ಕಾಡು ಮೇಡು ಅಲೆದು ಕುರಿ ಮೇಯಿಸುವ ಕುರಿಗಾಯಿಯ ಪುತ್ರ. ಯು ಪಿ ಎಸ್ ಸಿಲಿ ಐನೂರ ಐವತ್ತೊಂದು ರ್ಯಾಂಕ್ ಪಡೆದ ಧೋನಿ ಸಿದ್ದಪ್ಪ ಬಾಳವ್ವನ ಸುಪುತ್ರ. ಯು ಪಿ ಎಸ್ ಸಿಲಿ ಐನೂರ ಐವತ್ತೊಂದು ರ್ಯಾಂಕ್ ಪಡೆದ ಧೋನಿ ಸಿದ್ದಪ್ಪ ಬಾಳವ್ವನ ಸುಪುತ್ರ. ಹಳ್ಳಿಯ ಕುರಿಗಾಯಿ ದಂಪತಿಯ ಪುತ್ರ, U P S C ಪರೀಕ್ಷೆ ಪಾಸಾದ ವರಪುತ್ರ. ಹಳ್ಳಿಯ ಕುರಿಗಾಯಿ ದಂಪತಿಯ ಪುತ್ರ, U P S C ಪರೀಕ್ಷೆ ಪಾಸಾದ ವರಪುತ್ರ. ಯಮಗೆಯ ಕೀರ್ತಿಯನ್ನು ಎತ್ತರಕ್ಕೆ ಒಯ್ದ ಹಾಲು ಮತದ ಹೆಮ್ಮೆಯ ಪುತ್ರ. ಯಮಗೆಯ ಕೀರ್ತಿಯನ್ನು ಎತ್ತರಕ್ಕೆ ಒಯ್ದ ಹಾಲು ಮತದ ಹೆಮ್ಮೆಯ ಪುತ್ರ. ಕೈಯಾಗ ಖರ್ಚಿಗೆ ದುಡ್ಡಿಲ್ಲ, ಆದರೂ ಓದುವುದು ಬಿಡಲಿಲ್ಲ. ಕೈಯಾಗ ಖರ್ಚಿಗೆ ದುಡ್ಡಿಲ್ಲ, ಆದರೂ ಓದುವುದು ಬಿಡಲಿಲ್ಲ. ಬೀರದೇವರ ನಂಬಿ ಓದ್ಯಾನೋ ಬೀರಪ್ಪ, U P S C ಪಾಸಾಗಿ ಬಿಟ್ಟಾನೋ ಬೀರಪ್ಪ. ಬೀರದೇವರ ನಂಬಿ ಓದ್ಯಾನೋ ಬೀರಪ್ಪ, U P S C ಪಾಸಾಗಿ ಬಿಟ್ಟಾನೋ Beerappa. Wow, what a great achievement ಕುರಿಗಾಯಿ ಬೀರಪ್ಪ ಧೋನಿಯ achievement. Wow, what a great achievement ಕುರಿಗಾಯಿ ಬೀರಪ್ಪ ಧೋನಿಯ ಅಚೀವ್ಮೆಂಟ್. ಎಂತಹ ಸೀದಾ ಸಾದಾ ವ್ಯಕ್ತಿತ್ವ ಕುರಿಗಾಯಿ ಬೀರಪ್ಪನ ವ್ಯಕ್ತಿತ್ವ. ಎಂತಹ ಸೀದಾ ಸಾದಾ ವ್ಯಕ್ತಿತ್ವ ಕುರಿಗಾಯಿ ಬೀರಪ್ಪನ ವ್ಯಕ್ತಿತ್ವ. U P S C pass ಮಾಡಿದ ಸೀದಾ ಸಾದಾ ವ್ಯಕ್ತಿತ್ವ. U P S C pass ಮಾಡಿದ ಸೀದಾ ಸಾದಾ ವ್ಯಕ್ತಿತ್ವ. ತಲಿ ಮ್ಯಾಗ ಅರಸಿನ ಪಟಗ, ಹೆಗಲ ಮ್ಯಾಗ ಕರಿಯ ಕಂಬಳಿ. ತಲಿ ಮ್ಯಾಗ ಅರಸಿನ ಪಟಗ, ಹೆಗಲ ಮ್ಯಾಗ ಕರಿಯ ಕಂಬಳಿ. ಬಗಲಾಗ ಒಡಚೀಲ, ಕೈಯಾಗ ಚಪಗೊಡ್ಲಿ.
ಬಗಲಾಗ ವಡಚೀಲ, ಕೈಯಾಗ ಚಪಗೊಡ್ಲಿ, ಹನಿಮ್ಯಾಲ ಹಚ್ಚಾನ ಭಂಡಾರ, ತಲ್ಯಾಗ ತುಂಬ್ಯಾನ ಜ್ಞಾನದ ಭಂಡಾರ. ಹನಿ ಮ್ಯಾಲ ಹಚ್ಚಾನ ಭಂಡಾರ, ತಲ್ಯಾಗ ತುಂಬ್ಯಾನ ಜ್ಞಾನದ ಭಂಡಾರ. ಕೈಯಾಗ ಹಿಡಿದಾನೋ ಪುಸ್ತಕ, ಜ್ಞಾನ ತುಂಬ್ಯೋದೋ ಮಸ್ತಕ. ಕೈಯಾಗ ಹಿಡಿದಾನೋ ಪುಸ್ತಕ, ಜ್ಞಾನ ತುಂಬ್ಯೋದೋ ಮಸ್ತಕ. ಕೈಯಾಗ ಖರ್ಚಿಗೆ ದುಡ್ಡಿಲ್ಲ, ಆದರೂ ಓದುವುದು ಬಿಡಲಿಲ್ಲ. ಕೈಯಾಗ ಖರ್ಚಿಗೆ ದುಡ್ಡಿಲ್ಲ, ಆದರೂ ಓದುವುದು ಬಿಡಲಿಲ್ಲ. ಗೆಳೆಯರ ಹಿರಿಯರ ಸಹಾಯ ಪಡೆದ, ಯು ಪಿ ಎಸ್ ಸಿಲಿ ಐನೂರ ಐವತ್ತೊಂದು ರ್ಯಾಂಕ್ ಪಡೆದ. ಗೆಳೆಯರ ಹಿರಿಯರ ಸಹಾಯ ಪಡೆದ, ಯು ಪಿ ಎಸ್ ಸಿಲಿ ಐನೂರ ಐವತ್ತೊಂದು ರ್ಯಾಂಕ್ ಪಡೆದ. ಪರಿಶ್ರಮದ ಮುಂದೆ ತಲೆಬಾಗುವುದು ಈ ಜಗ, ಸಾಧನೆಗೆ ಜಾತಿಯ ಸಂಕೋಲೆ ಇಲ್ಲ ಎಂದ ಈ ಜಗ. ಪರಿಶ್ರಮದ ಮುಂದೆ ತಲೆಬಾಗುವುದು ಈ ಜಗ, ಸಾಧನೆಗೆ ಜಾತಿಯ ಸಂಕೋಲೆ ಇಲ್ಲ ಎಂದ ಈ ಜಗ. ಬೀರಪ್ಪ ಧೋನಿಯ ಸಾಧನೆ ಕೊಂಡಾಡಿದ ಈ ಜಗ, ಸಾಧಕರ ಸಾಧನೆಯನ್ನು ಮೆಚ್ಚುವ ಈ ಜಗ. ಬೀರಪ್ಪ ಧೋನಿಯ ಸಾಧನೆಯನ್ನು ಕೊಂಡಾಡಿದ ಈ ಜಗ, ಸಾಧಕರ ಸಾಧನೆಯನ್ನು ಮೆಚ್ಚುವ ಈ ಜಗ. ಟ್ಯಾಲೆಂಟ್ ಎನ್ನುವುದು ಯಾರಪ್ಪನ ಸ್ವತ್ತೂ ಅಲ್ಲ, ಬಡವರ, ರೈತರ, ಶ್ರಮಿಕರ, ಕುರಿಗಾಯಿಗಳ ಸ್ವತ್ತು. ಟ್ಯಾಲೆಂಟ್ ಎನ್ನುವುದು ಯಾರಪ್ಪನ ಸ್ವತ್ತು ಅಲ್ಲ, ಬಡವರ, ರೈತರ, ಶ್ರಮಿಕರ, ಕುರಿಗಾಯಿಗಳ ಸ್ವತ್ತು. ಹಣವಂತರ, ಶ್ರೀಮಂತರ, ರಾಜಕೀಯ ಹಿನ್ನೆಲೆ ಉಳ್ಳವರ ಸ್ವತ್ತು ಅಲ್ಲ, ಇಲ್ಲದವರ, ನಿರ್ಗತಿಕರ, ಸಾಮಾನ್ಯರ ಸ್ವತ್ತು. ಹಣವಂತರ, ಶ್ರೀಮಂತರ, ರಾಜಕೀಯ ಹಿನ್ನೆಲೆ ಉಳ್ಳವರ ಸ್ವತ್ತು ಅಲ್ಲ, ಇಲ್ಲದವರ, ನಿರ್ಗತಿಕರ, ಸಾಮಾನ್ಯರ ಸ್ವತ್ತು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.